ಇಡೀ ಜಗತ್ತನ್ನೇ ತಿರುಗಿ ನೋಡುವಂತೆ ಮಾಡಿದ್ದ ಮಹಾನ್ ಕನಸುಗಾರ ನಾಡಪ್ರಭು ಕೆಂಪೇಗೌಡ. ಬರಾಕ್ ಒಬಾಮಾ ಭಾರತಕ್ಕೆ ಬಂದಾಗ ನಮ್ಮ ಪ್ರತಿಸ್ಪರ್ಧಿ ಬೆಂಗಳೂರು ಅಂದಿದ್ರು. ಅದು ಕೆಂಪೇಗೌಡರು ಕಟ್ಟಿದ ನಗರದ ತಾಕತ್ತು. ಇದೀಗ ಇದೇ ಕೆಂಪೇಗೌಡರು ಕಟ್ಟಿದ ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿರೋ ಬ್ರಹ್ಮಾಸ್ತ್ರ ಭಾರತೀಯ ಸೇನೆಯ ಬತ್ತಳಿಕೆಗೆ ಸೇರಲಿದೆ. ಅಷ್ಟಕ್ಕೂ ಈ ಅಸ್ತ್ರದ ತಾಕತ್ತು ಏನ್ ಗೊತ್ತಾ? ನಿಜಕ್ಕೂ ನೀವೇನಾದ್ರೂ ಕೇಳಿದ್ರೆ ಬೆಚ್ಚಿ ಬೀಳ್ತೀರಿ. ಕೆಂಪೇಗೌಡರ ಊರಿನಲ್ಲಿ ದೇಶದ ಮೊದಲ ಎಐ ಆಧಾರಿತ ಮೆಷಿನ್ ಗನ್ ಸಿದ್ಧಗೊಂಡಿದೆ. ಜೂನ್ 2025ರಲ್ಲಿ ಬೆಂಗಳೂರು ಮೂಲದ ರಕ್ಷಣಾ ಕಂಪನಿ ಬಿಎಸ್ಎಸ್ ಸಹಯೋಗದೊಂದಿಗೆ ಭಾರತೀಯ ಸೇನೆಯು ದೇಶದ ಮೊದಲ ಎಐ ಆಧಾರಿತ ಮೆಷಿನ್ ಗನ್ ಅನ್ನ ಪ್ರಮಾಣಿತ ಪರೀಕ್ಷೆಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿತ್ತು. ಈ ಅಸ್ತ್ರವು 7.62 into 51 mm barrel ಹೊಂದಿರುವ ನೆಗೆವ್ ಲೈಟ್ ಮೆಷಿನ್ ಗನ್ ಆಗಿದೆ. ಇನ್ನು ಸಮುದ್ರ ಮಟ್ಟದಿಂದ 14,500 ಅಡಿ ಎತ್ತರದಲ್ಲಿ ಈ ಪರೀಕ್ಷೆಗಳನ್ನ ನಡೆಸಲಾಯಿತು. ಈ ವ್ಯವಸ್ಥೆಯು ಗುರಿಗಳನ್ನ ಗುರುತಿಸುವ, ಸ್ನೇಹಪರ ಮತ್ತು ಶತ್ರುಗಳ ನಡುವೆ ವ್ಯತ್ಯಾಸವನ್ನ ಗುರುತಿಸುವ ಮತ್ತು ಗುರಿಯನ್ನ ನಿಖರವಾಗಿ ಹೊಡೆಯುವ ಸಾಮರ್ಥ್ಯವನ್ನ ಪ್ರದರ್ಶನ ಮಾಡುತ್ತೆ. ಇದು 600 ಮೀಟರ್ ದೂರದಲ್ಲಿ ಸ್ಥಿರವಾದ ಗುರಿ ಸ್ವಾಧೀನವನ್ನ ಸಾಧಿಸಬಹುದು. ಇನ್ನು ಈ ಎಐ ಮೆಷಿನ್ ಗನ್ನ ಗರಿಷ್ಠ ಪರಿಣಾಮಕಾರಿ ವ್ಯಾಪ್ತಿಯು 1000 ಮೀಟರ್ ವರೆಗೆ ಇರಲಿದೆಯಂತೆ. ಈ ai machine gun ಉಷ್ಣ ಮತ್ತು ಆಪ್ಟಿಕಲ್ ಸೆನ್ಸಾರ್ಗಳನ್ನ ಸಂಯೋಜಿಸುವ ಮಲ್ಟಿ ಸೆನ್ಸಾರ್ ಮಾಡ್ಯೂಲ್ ಅನ್ನ ಹೊಂದಿದೆ. ಇದು ಪರ್ವತ ಪ್ರದೇಶಗಳಲ್ಲಿ ಕಡಿಮೆ ಗೋಚರತೆಯ ಪರಿಸ್ಥಿತಿಗಳಲ್ಲಿಯೂ ಕೂಡ ಪರಿಣಾಮಕಾರಿಯಾಗಿದೆ. ಇದು ಟಾರ್ಗೆಟ್ ಅನ್ನ ನಿಖರವಾಗಿ ಗುರಿಯಾಗಿಸುತ್ತದೆ. ಈ ai machine gun ಗಾಳಿ, ತಾಪಮಾನ, ದೂರ ಎಲ್ಲಾ ವಿಷಯದಲ್ಲೂ ಪಕ್ಕಾ ಇರುತ್ತೆ. ಯಾವ ಸೈನಿಕನ ಸಹಾಯವೂ ಇಲ್ಲದೆ 21 ದಿನಗಳವರೆಗೆ ಬಂಕರ್ನಲ್ಲಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯ ಕೂಡ ಹೊಂದಿದೆ. ಈ ಆಯುಧವನ್ನ ರಹಸ್ಯ ಕಮಾಂಡ್ ಲಿಂಕ್ ಮೂಲಕ ನಿಯಂತ್ರಣ ಮಾಡಬಹುದು. ಇನ್ನು ಇತ್ತೀಚೆಗೆ ಪಾಕಿಸ್ತಾನದ ಗಡಿಯಲ್ಲಿ ನಡೆಸಿದ ಆಪರೇಷನ್ ಸಿಂಧೂರ್ನಲ್ಲಿ ಇದೇ ಆಯುಧಗಾರದ ಶಸ್ತ್ರಾಸ್ತ್ರಗಳು ತಮ್ಮ ಭಾರತದ ತಾಕತ್ತು ಎಂತದ್ದು ಅನ್ನೋದನ್ನ ಜಗತ್ತಿಗೆ ತೋರಿಸಿದ್ವು. ಇದೀಗ ಎಐ ಆಧಾರಿತ ಮೆಷಿನ್ ಗನ್ ಕೆಂಪೇಗೌಡರ ಊರಿನಿಂದ ಭಾರತೀಯ ಸೇನೆಗೆ ಶಸ್ತ್ರಾಗಾರಕ್ಕೆ ಹೋಗಲಿವೆ. ಈ ಪವರ್ಫುಲ್ ವೆಪನ್ ಬಗ್ಗೆ ನೀವೇನಂತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.